dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ dharmasthala ದ ಷಡ್ಯಂತ್ರದ ಅತಿ ದೊಡ್ಡ ಸುದ್ದಿ ಇದೀಗ ರಿವೀಲ್ ಆಗ್ತಾ ಇದೆ. ತಲೆಬುರುಡೆ ಕೇಸ್ಗೆ ರಣರೋಚಕವಾದಂತಹ ಒಂದು ಟ್ವಿಸ್ಟ್ ಇದೀಗ ಸಿಗ್ತಾ ಇದೆ. ತಲೆಬುರುಡೆ ಸೂತ್ರಧಾರಿಯೇ vittal gowda, ಬುರುಡೆ ತಂದು ಕೊಟ್ಟಿದ್ದೇ ಈ vittal gowda ಅಂತ ಹೇಳಲಾಗ್ತಾ ಇದೆ. ಮಟ್ಟಣ್ಣವರಿಗೆ ಬುರುಡೆ ಕೊಟ್ಟಿದ್ದೆ ಸುಜಾತ ಭಟ್ ಮಾವ. ಸುಜಾತ ಈ ಸೌಜನ್ಯ ಕೇಸ್ನ ಸಂಬಂಧಪಟ್ಟಂತೆ ಸೌಜನ್ಯ ಅವರ ಮಾವ vittal gowda ಅಂತ ಹೇಳಲಾಗ್ತಾ ಇದೆ. ಸೌಜನ್ಯ ಮಾವ ವಿಠಲ್ ಗೌಡನೇ ಬುರುಡೆ ತಂದು ಕೊಟ್ಟಿದ್ದಕ್ಕಂತಹ ಬುರುಡೆ ಸೂತ್ರಧಾರಿಯವರು. SIT ವಿಚಾರಣೆಯಲ್ಲಿ ಸ್ಫೋಟಕವಾದಂತಹ ಅಂಶ ಬಯಲಾಗಿದೆ. ಇದು republic kannada ದ ಬಿಗ್ exclusive. ಸೌಜನ್ಯ ಅವರ ಮಾವ ವಿಠಲ್ ಗೌಡನೇ ಈ ಬುರುಡೆಯ ಸೂತ್ರಧಾರಿ ಅಂತಕ್ಕಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಮಟ್ಟಣ್ಣವರಿಗೆ ಬುರುಡೆ ತಂದು ಕೊಟ್ಟಿದ್ದೆ ಸೌಜನ್ಯ ಮಾವ vittal gowda. ಸೌಜನ್ಯ ಮಾವ ವಿಠಲ್ ಗೌಡನೇ ಬುರುಡೆಯ ಸೂತ್ರಧಾರಿ. SIT ವಿಚಾರಣೆಯಲ್ಲಿ ಸ್ಫೋಟಕವಾದಂತಹ ಅಂಶ ಬಯಲಾಗಿದೆ. ನೋಡಿ, dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಷಡ್ಯಂತ್ರಗಳು ಮಾಡಲಾಗಿತ್ತು. dharmasthala ವಿರುದ್ಧವಾಗಿ ಸಾಕಷ್ಟು ವಿಡಿಯೋಗಳನ್ನ ಮಾಡಲಾಗಿತ್ತು, AI ವಿಡಿಯೋಗಳನ್ನ ಕೂಡ ಮಾಡಲಾಗಿತ್ತು. ಹಾಗಾಗಿ ಈ ಷಡ್ಯಂತ್ರದ ಹಿಂದಿನ ಕೈ ಯಾರದಪ್ಪ ಅಂತಂದ್ರೆ ಇದೇ ಸೌಜನ್ಯ ಮಾವ vittal gowda. SIT ವಿಚಾರಣೆಯಲ್ಲಿ ಇದೀಗ ಬಿಗ್ ಅಪ್ಡೇಟ್ ಲಭ್ಯವಾಗಿದೆ. dharmasthala ದ ತಲೆಬುರುಡೆ ಸೂತ್ರಧಾರಿ vittal gowda ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಈ ಬುರುಡೆಯನ್ನ ತಂದುಕೊಟ್ಟಿದ್ದು vittal gowda ಅಂತ ಖಾತ್ರಿ ಆಗ್ತಾ ಇದೆ SIT ತನಿಖೆಯಿಂದ. ಸೊ ಹಾಗಾಗಿ ಈ ಒಂದು ಕಟ್ಟುಕತೆಯ ಹಿಂದೆ ಸೂತ್ರಧಾರಿ ಈ vittal gowda ಇದಾನಂತಕ್ಕಂತಹ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ತಾವು ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ SITಯ ಜೊತೆಗೆ ಪೊಲೀಸರ ಜೊತೆಗೆ vittal gowda, ಸೌಜನ್ಯ ಅವರ ಮಾವ ಹೋಗ್ತಾ ಇರತಕ್ಕಂಥದ್ದು. ಬೆಳ್ತಂಗಡಿಯ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ SITಯ ಅಧಿಕಾರಿಗಳು ಇದೀಗ ತಮ್ಮದೇ ಆಗಿರತಕ್ಕಂತಹ ವಾಹನದಲ್ಲಿ ವಿಠಲ್ ಗೌಡನನ್ನ ಕರೆದುಕೊಂಡು ಹೋಗ್ತಿದ್ದಾರೆ. ಬುರುಡೆ ಕೇಸಿಗೆ ಸಂಬಂಧಪಟ್ಟಂತೆ ರೋಚಕವಾದಂತಹ ಟ್ವಿಸ್ಟ್ ಇದು. ಬುರುಡೆ ಮ್ಯಾನ್ ಅಲಿಯಾಸ್ ಮಾಸ್ಕ್ ಮ್ಯಾನ್, ಆತ ದಿನನಿತ್ಯವಾಗಿರ್ತಕ್ಕಂತಹ ವಿಚಾರಗಳನ್ನ ಹೇಳ್ಕೊಳ್ತಾ ಇದ್ದ vittal gowda. ಯಾವಾಗ ಈ ರೀತಿಯಾಗಿರ್ತಕ್ಕಂತಹ ಒಂದು ಮಾಹಿತಿ ಬಂತೋ ಇದೀಗ ಆ ಬುರುಡೆಯ ಒಂದು ವಿಚಾರಗಳು ಇದೀಗ vittal gowda ಬುಡಕ್ಕೆ ಬಂದು ಅಪ್ಪಳಿಸ್ತಾ ಇದೆ. ಹಾಗಾದ್ರೆ ಮತ್ತಷ್ಟು ಉದ್ವಿಗ್ನ ಪರಿಸ್ಥಿತಿಗೆ ಕಾರಣರಾದ್ರ vittal gowda ಅಂತಕ್ಕಂಥದ್ದು. ಎಸ್, vittal gowda ಬುರುಡೆ ತಂದಿದ್ದು ಎಲ್ಲಿಂದ ಗೊತ್ತಾ? ಹಾಗಾದ್ರೆ ಬಂಗ್ಲೆ ಗುಡ್ಡದಿಂದಲೇ ಬುರುಡಿಯನ್ನ ತಂದಿದ್ರಂತೆ vittal gowda ಸೌಜನ್ಯ ಮಾವ. ಬಂಗ್ಲೆ ಗುಡ್ಡ ಕಾಡಿನಿಂದ ಬುರುಡಿಯನ್ನ ಹೊತ್ತು ಬಂದಿದ್ದಾರೆ ಸೌಜನ್ಯ ಮಾವ vittal gowda. ಮಟ್ಟಣ್ಣವರಿಗೆ ಬುರುಡಿಯನ್ನ ಕೊಟ್ಟಿದ್ದು ಇದೇ vittal gowda ಬಂಗ್ಲೆ ಗುಡ್ಡದಿಂದ. ಜಯಂತ್ ಟಿ ಮೂಲಕ ಚಿನ್ನಯ್ಯಗೆ ಬುರುಡೆಯನ್ನ ರವಾನೆ ಮಾಡಿದ್ದಾರೆ. ನೋಡಿ, ಜಯಂತ್ ಟಿ ಮುಖಾಂತರ ಟ್ರಾನ್ಸ್ಫರ್ ಆಗಿದೆ. SIT ತನಿಖೆಯಲ್ಲಿ ಸ್ಫೋಟಕವಾದಂತಹ ಅಂಶ ಒಂದೊಂದಾಗಿ ಬಯಲು ಎಳ್ತಾ ಇದೆ. vittal gowda ಬುರುಡೆ ತಂದಿದ್ದು ಎಲ್ಲಿದಪ್ಪ ಅಂದ್ರೆ ಇದೇ ಬಂಗ್ಲೆಗುಡ್ಡದಿಂದ ತಂದಿದ್ರು. vittal gowda ಬಂಗ್ಲೆಗುಡ್ಡ ತಂದಿರತಕ್ಕಂತ ಈ ಬುರುಡೆಯನ್ನ ಸೌಜನ್ಯ ಮಾವ ಏನಿದಾನಲ್ಲ ಈ ವಿಠಲ್ ಮಟ್ಟಣ್ಣವರಿಗೆ ಬುರುಡೆಯನ್ನ ಈ ಜಯಂತ್ ಅವರ ಮುಖಾಂತರ ವರ್ಗಾವಣೆ ಮಾಡ್ತಾನೆ, ನೇರವಾಗಿ ಕೊಡಲ್ಲ. ಜಯಂತ್ ಟೀಮ್ ಮೂಲಕ ಚಿನ್ನಯ್ಯಗೆ ಇಲ್ಲಿ ಬುರುಡೆಯನ್ನ ವರ್ಗಾವಣೆ ಮಾಡ್ತಾರೆ. ಆ ಮುಖಾಂತರವಾಗಿ ಬುರುಡೆಯ ಅಸಲಿ ಕಹಾನಿ, ಈ ಬುರುಡೆಯ ಸೂತ್ರಧಾರಿ, ಈ ಬುರುಡೆಯ ಜನಕ, ಈ ಬುರುಡೆಯ ಪಿತಾಮಹ ಯಾರಪ್ಪ ಅಂದ್ರೆ ಸೌಜನ್ಯ ಮಾವ vittal gowda. ಹಾಗಾದ್ರೆ ಈ ಬುರುಡೆಯನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ನಿರ್ಮಾತೃ, ಇದರ ನಿರ್ದೇಶಕ, ಇದರ ನಿರ್ಮಾಪಕ, ಇದರ ಕಥೆಯ ಯಾವ ರೀತಿಯಾಗಿ ಹೆಣಬೇಕಂತಕ್ಕಂತಹ ಸಂಪೂರ್ಣ ಮಾಹಿತಿ vittal gowda ಸೌಜನ್ಯ ಮಾವ ಕೂಲಂಕುಷವಾಗಿ, ಅಂದ್ರೆ ಪ್ರೀ ಪ್ಲಾನ್ಡ್ ಆಗಿ ಈ ರೀತಿಯಾಗಿರ್ತಕ್ಕಂತಹ ಒಂದು ವಿಷಯವನ್ನ ಇಟ್ಟುಕೊಂಡಿದ್ರಂತಕ್ಕಂತಹ ಒಂದು ಸಮಸ್ಯೆ ಕೂಡ ಇದೆ, ಕಾರಣ ಕೂಡ ಇದೆ, ಸಾಕಷ್ಟು ಅನುಮಾನಗಳಿಗೆ ಇದು ಎಡೆ ಮಾಡಿ ಕೊಡ್ತಾ ಇದೆ. ಸೊ ಹಾಗಾಗಿ SIT ವಿಚಾರಣೆಯಲ್ಲಿ ಸ್ಫೋಟಕವಾದಂತಹ ಅಂಶಗಳು ದಿನ ಕಳೆದಂತೆ ಒಂದೊಂದಾಗಿ ಬಟಾ ಬಯಲಾಗ್ತಾ ಇವೆ. ಮೊದಲನೆಯದಾಗಿ ಯಾವಾಗ ಚಿನ್ನಯ್ಯ ಲಾಕ್ ಆದ್ನೋ SIT ಅಧಿಕಾರಿಗಳಿಗೆ, ಅಲ್ಲೇ ನೋಡಿ ಬುರುಡೆ ಗ್ಯಾಂಗ್ನ ಕಂಪ್ಲೀಟ್ ಬೊಡಾನೆ ಅಲುಗಾಡ್ತಾ ಇದೆ. ಇದೀಗ ಸಂಬಂಧಪಟ್ಟಂತೆ ವಿಠಲ್ ಗೌಡನನ್ನ SIT ಅಧಿಕಾರಿಗಳು ಬೆಳ್ತಂಗಡಿಯಲ್ಲಿ ನಿರಂತರವಾಗಿ ವಿಚಾರಣೆ ಮಾಡಿದ್ದಾರೆ. ಸೊ ಹಾಗಾಗಿ ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕಂತಕ್ಕಂತಹ ಗಾದೆ ಇವಾಗ ಸಮರ್ಪಕವಾಗಿ ಅವರಿಗೆ ಅಪ್ಲೈ ಆಗ್ತಾ ಇದೆ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಕೊಲೆಗ ನಾಗೇಂದ್ರ ಬಾಬು ಲೈವ್ ಅಲ್ಲಿ. ಎಸ್ ನಾಗೇಂದ್ರ ಬಾಬು, dharmasthala ವಿಚಾರಕ್ಕೆ ಸಂಬಂಧಪಟ್ಟಂತೆ ಬುರುಡೆಯ ಈ ಒಂದು ವಿಷಯ ಸಾಕಷ್ಟು ವಿಚಾರಗಳಲ್ಲಿ ಸೌಂಡ್ ಮಾಡ್ತಾ ಇತ್ತು. ಇದೀಗ ಈ ಬುರುಡೆಯ ನಿರ್ಮಾತೃ, ಈ ಬುರುಡೆಯ ಪಿತಾಮಹ ಸ್ವತಃ ಸೌಜನ್ಯ ಅವರ ಮಾವ vittal gowda ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ನಾಗೇಂದ್ರ ಬಾಬು?
ವೀರೇಶ್ ನೋಡಿ, ಇಷ್ಟು ದಿನ ನಡೆದಂತಹ ತನಿಖೆ ಒಂದು ಹಂತ ಆದ್ರೆ ಈಗ ಮತ್ತೊಂದು ಹಂತವನ್ನ ಅಂದ್ರೆ ಮತ್ತೊಂದು ಹಂತವನ್ನ ತಲುಪ್ತಾ ಇದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ನೋಡಿ, ಇಷ್ಟು ದಿನ ಬುರುಡೆ ಹಿಂದೆ ಬಿದ್ದಿದ್ದಂತ SIT ತನಿಖಾ ತಂಡಕ್ಕೆ ಹಲವು ಅನುಮಾನಗಳು ಕಾಡ್ತಾ ಇತ್ತು ವೀರೇಶ್. ಕಾರಣ ಇಷ್ಟೇ, ಚಿನ್ನಯ್ಯ ತಂದು ಕೊಟ್ಟಿದ್ದಂತ ಬುರುಡೆ ಎಲ್ಲಿಂದ ತಂದು ಕೊಟ್ಟಿದ್ದು ಅನ್ನೋದನ್ನ ಸಾಕಷ್ಟು ಬಾರಿ ಆತನನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಚಿನ್ನಯ್ಯ ಪ್ರತಿ ಬಾರಿಯೂ ಕೂಡ ನನಗೆ ಆ ಜಾಗ ಗೊತ್ತಿಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದ. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನಿವಾಸಕ್ಕೆ ಹೋಗಿದ್ದಂತ ಸಂದರ್ಭದಲ್ಲೂ ಕೂಡ ಒಂದು ಜಾಗವನ್ನ ಕೂಡ ಆತ ತೋರಿಸಿದ್ದ. ಇದು ಆದ್ರೂ ಕೂಡ SITಗೆ ಎಲ್ಲೋ ಒಂದು ಕಡೆ ಚಿನ್ನಯ್ಯನ ಮೇಲೆ ಅನುಮಾನಗಳು ವ್ಯಕ್ತವಾಗ್ತಾ ಇತ್ತು. ಆರಂಭದ ದಿನದಿಂದಲೂ ಕೂಡ ಈ ಬುರುಡೆ ತಂದಂತ ಜಾಗ ಯಾವುದು ಅಂತೇಳಿ ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. SIT ತನಿಖಾ ತಂಡಕ್ಕೂ ಕೂಡ ಗೊತ್ತಿಲ್ಲ. ಕಾರಣ ಇಷ್ಟೇ, ಚಿನ್ನಯ್ಯ ಹೇಳಿರಲಿಲ್ಲ. ಆದ್ರೆ ಕಳೆದ 3 ದಿನಗಳಿಂದ ಮಹತ್ವದ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಮೊದಲಿಗೆ ಯೂಟ್ಯೂಬರ್ ಅಭಿಷೇಕ್ ಅನ್ನ ಕರೆಸಿ ವಿಚಾರಣೆಗೊಳಪಡಿಸ್ತಾರೆ, ಆ ಬಳಿಕ ಜಯಂತನ್ನ ಕರೆಸಿ ವಿಚಾರಣೆಗೊಳಪಡಿಸ್ತಾರೆ, ಗಿರೀಶ್ ಮಟ್ಟಣ್ಣನವರನ್ನ ಕರೆಸಿ ವಿಚಾರಣೆಗೊಳಪಡಿಸ್ತಾರೆ. ಈ ಮೂವರು ಅಷ್ಟೇನಾ ಅಂತೇಳಿ ಕುತೂಹಲ ಇದ್ದಂತ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿ ಎಂಟ್ರಿ ಆಗುತ್ತೆ, ಅದು vittal gowda. ಸೌಜನ್ಯ ಅವರ ಮಾವ ವಿಠಲ್ ಗೌಡನನ್ನ ವಿಚಾರಣೆಗೆ ಕರೆಯುವಂತ SIT ತನಿಖಾ ತಂಡ ನಿನ್ನೆಯಿಂದಲೂ ಕೂಡ ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ತಾರೆ. ಆರಂಭದ ದಿನದಿಂದಲೂ ಆಗ್ಲೇ ಹೇಳಿದಂತೆ ಈ ಬುರುಡೆಯನ್ನ ತಂದು ಕೊಟ್ಟಿದ್ದು ಚಿನ್ನಯ್ಯನಿಗೆ ಜಯಂತ್ ಅಂತ ಹೇಳೋದಾದ್ರೆ, ಜಯಂತನ ವಿಚಾರಣೆಗೊಳಪಡಿಸಿದಾಗ ಮಟ್ಟಣ್ಣ ಅವರು ತಂದು ಕೊಟ್ಟರು ಅಂತ ಹೇಳಿದಾಗ ಮಟ್ಟಣ್ಣ ಅವರಿಗೆ ತಂದು ಕೊಟ್ಟಿದ್ದು ಯಾರು ಅನ್ನೋದು ಅನುಮಾನಗಳು ಕಾಡ್ತಾ ಇತ್ತು. ಆ ಒಂದು ಅನುಮಾನಗಳಿಗೆ ಈಗ SIT ಉತ್ತರವನ್ನ ಕಂಡುಕೊಂಡಿದೆ. ಆ ಮೂಲಕ ಈ ಒಂದು ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ರಿವೀಲ್ ಆಗಿರೋದು, ಆ ತಲೆಬುರುಡೆಯನ್ನು ತಂದು ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಸೌಜನ್ಯ ಅವರ ಮಾವ ವಿಠಲ್ ಗೌಡನೇ ಅನ್ನೋದು ಈಗ ಕನ್ಫರ್ಮ್ ಆಗಿದೆ. ಹಾಗಾಗಿ ಅಂದ್ರೆ ಇವತ್ತು ಮಧ್ಯಾಹ್ನ ಈ ವಿಚಾರವಾಗಿ ರಿವೀಲ್ ಆಗಿದೆ. ಅಂದ್ರೆ SIT ತನಿಖಾಧಿಕಾರಿಗಳ ಮುಂದೆ ಆತ ಬಾಯ್ ಬಿಟ್ಟಿದ್ದಾನೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಯಾವಾಗ ಆತನೇ ತಂದು ಕೊಟ್ಟಿದ್ದು ಅಂತ ಹೇಳಿದಾಗ, ಯಾವ ಜಾಗದಿಂದ ತಂದು ಕೊಟ್ಟಿದ್ದು ಅಂತೇಳಿ ಆತನನ್ನ ಪ್ರಶ್ನೆ ಮಾಡಿದಾಗ ಆತ ಹೇಳಿದ್ದು ಬಂಗ್ಲಾ ಗುಡ್ಡ ರಹಸ್ಯವನ್ನ. ಬಂಗ್ಲಾ ಗುಡ್ಡಕ್ಕೆ ಹೋಗಿ ಎಲ್ಲಿ 11th A point ಆಗುತ್ತಲ್ಲ ವೀರೇಶ್, ಅಂದ್ರೆ 11th point ಅನ್ನ ಹೊರತುಪಡಿಸಿ ಮೇಲ್ಭಾಗ ಬಂಗ್ಲಾ ಗುಡ್ಡದ ಮೇಲ್ಭಾಗಕ್ಕೆ ಹೋಗಿ ಅಲ್ಲಿ ಒಂದು ಭೂಮಿಯ ಮೇಲ್ಭಾಗದಲ್ಲೇ ಬಿದ್ದಂತಹ ಒಂದು ಅಸ್ಥಿಪಂಜರವನ್ನು ವಶಕ್ಕೆ ಪಡೆದುಕೊಳ್ತಾರಲ್ಲ, ಆ ಜಾಗದಿಂದ ತುಸು ದೂರದಲ್ಲೇ ತಂದಿದ್ದು ಅಂತೇಳಿ ಆತ ಒಪ್ಕೊಂಡಿದ್ದಾನೆ. ಹಾಗಾಗಿ ಆತ ಒಪ್ಕೊಳ್ತಾನಂತೆ. ಇವತ್ತು ಮಧ್ಯಾಹ್ನ 3:30 ಸುಮಾರಿಗೆ ಆತನನ್ನ ಸೈಮನ್ ಅವರ ನೇತೃತ್ವದಲ್ಲಿ ತನಿಖಾ ತಂಡ ಕರೆದುಕೊಂಡು ಹೋಗಿ ಬಂಗ್ಲಾ ಗುಡ್ಡದಲ್ಲಿ ಸುಮಾರು 4 ಗಂಟೆ ಕಾಲ ಸೋಕೋ ಟೀಮ್ ಎಲ್ಲಾ ತಂಡವೂ ಕೂಡ ಅಲ್ಲಿ ಹೋಗಿ ಸ್ಥಳ ಮಹಾಜರನ್ನ ಮಾಡಿ ಈಗ ಕೆಲವೇ ಕ್ಷಣಗಳ ಹಿಂದೆ ಅಷ್ಟೇ ವಿಠಲ್ ಗೌಡನನ್ನ SIT ಕಚೇರಿಗೆ ಕರೆದುಕೊಂಡು ಬರಲಾಗಿದೆ. republic kannada ಕ್ಯಾಮೆರಾದಲ್ಲೂ ಕೂಡ ಸರಿಯಾಗಿದೆ. ವಿಠಲ್ ಗೌಡನನ್ನ SIT ಕಚೇರಿ ಒಳಗಡೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ತಲೆಯನ್ನ ಅಂದ್ರೆ ಮುಖವನ್ನ ಮುಚ್ಚಿಕೊಂಡು ಆತ ಒಳಗೆ ಹೋಗಿರೋದು ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾವ ಕಾರಣಕ್ಕೋಸ್ಕರ ಇವರು ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ಕೊಂಡ್ ಬಂದಿದ್ರು, ಆದ್ರೆ ಈಗ ಈ ಒಂದು ವಿಚಾರದಲ್ಲಿ ಯಾವ ಕಾರಣಕ್ಕೋಸ್ಕರ ಷಡ್ಯಂತ್ರ ಮಾಡಿದ್ರು ಅನ್ನೋದು ಇನ್ನು ಮುಂದಿನ ಹಂತದಲ್ಲಿ ತನಿಖೆಗಳು ನಡೆಯುತ್ತಾ ಹೋಗುತ್ತೆ. ವೀರೇಶ್,
ಎಸ್ ನಾಗೇಂದ್ರ, ನೀವು ಅವಾಗಲೇ ವಿವರಣೆ ಮಾಡ್ತಾ ಇದ್ರಿ. ಈ ವಿವರಣೆಯ ಒಂದು ಆಧಾರದ ಮೇಲೆ ಮತ್ತೊಂದು ಪ್ರಶ್ನೆಯನ್ನ ಹುಡ್ತಾ ಇದೆ. ಈಗಾಗಲೇ ಈ ಒಂದು ಬುರುಡೆಯ ಪಿತಾಮಹ ನಾನೇ ಅಂತಂದ್ಬಿಟ್ಟು SIT ಅಧಿಕಾರಿಗಳ ಮುಂದೆ ಆತ ಒಪ್ಕೊಂಡಿದ್ದಾನೆ, ಸೌಜನ್ಯರ ಮಾವ ವಿಠಲ್ ಗೌಡ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಟಿ ಜಯಂತ್ ಅವರ ಕಡೆಯಿಂದಾನೇ ನಾನೇ ಈ ಬುರುಡೆಯನ್ನ ಟ್ರಾನ್ಸ್ಫರ್ ಮಾಡಿದೆ ಅಂತಂದ್ಬಿಟ್ಟು ಹೇಳಿದ್ದಾನೆ. ಮತ್ತೊಂದು ಕಡೆ ನೋಡಿದ್ರೆ ಈ ಜಯಂತ್ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಚಿನ್ನಯ್ಯಗೂ ಕೂಡ ನನಗೂ ಯಾವುದೇ ರೀತಿಯಾದಂತಹ ನೇರ ನೇರ ಸಂಪರ್ಕವಿಲ್ಲ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಇದೀಗ ಸ್ವತಃ ಮೂಗ್ ಹಿಡಿದ್ರೆ ಬಾಯಿ ಬಿಡುತ್ತೆ ಅನ್ನೋ ಹಾಗೆ ಇಲ್ಲಿ vittal gowda ಅವರು ಹೇಳಿದ್ದಾರೆ ನೇರವಾಗಿ, ಈ ಬುರುಡೆಯನ್ನ ನಾನೇ ನನ್ನ ಕೈಯಾರಿಂದ ಚಿನ್ನಯ್ಯಗೆ ಈ ಜಯಂತ್ ಕಡೆಯಿಂದ ನಾನು ವರ್ಗಾವಣೆ ಮಾಡಿದ್ದೀನಿ ಅಂತಕ್ಕಂಥದ್ದು. ಹಾಗಾದ್ರೆ ನಾಳಿನ ದಿನದಲ್ಲಿ ವಿಚಾರಣೆ ಈ ಮೂರು ಟ್ರಿಯಾಂಗಲ್ ಅಲ್ಲಿ ಮುಂದಾಗುತ್ತಾ ಅಥವಾ ಕೇವಲ ಈ vittal gowda ಅವ್ರಿಗೆ ಮಾತ್ರ ಇನ್ನೂ ಕೂಡ ವಿಚಾರಣೆ ಆಗುತ್ತಾ ಅಂತಕ್ಕಂಥದ್ದು?
ನೋಡಿ, ಈಗ ಈ ವಿಚಾರ ಇದೆಯಲ್ಲ, ಎಲ್ಲರಿಗೂ ಕೂಡ ಮುಳುವಾಗುವಂತಹ ಸಾಧ್ಯತೆಗಳು ಈಗ ದಟ್ಟವಾಗಿ ಕಂಡು ಬರ್ತಾ ಇದೆ. ಕಳೆದ 5 ದಿನಗಳಿಂದ ಮತ್ತೊಂದು ಆಯಾಮದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಂತಹ ತನಿಖಾ ತಂಡ ಚಿನ್ನಯ್ಯನನ್ನ ವಿಚಾರಣೆಗೊಳಪಡಿಸಿದಾಗ ಆತನಿಂದ ತೆಗೆದುಕೊಂಡಂತ ಮಾಹಿತಿಗಳನ್ನ ಆಧರಿಸಿ ಆತ ಹೇಳಿದ ಹೆಸರುಗಳನ್ನ ತೆಗೆದುಕೊಂಡು ಅವರನ್ನ ಕರೆಸಿ ಸುಮಾರು 25ಕ್ಕೂ ಹೆಚ್ಚು ಜನರನ್ನ ಕರೆಸಿ SIT ತನಿಖಾ ತಂಡ ವಿಚಾರಣೆಯನ್ನ ಮಾಡಿತ್ತು. ಆದ್ರೆ ಕಡೆಯ ಹಂತದಲ್ಲಿ ಅಂದ್ರೆ ಈ ಚಿನ್ನಯ್ಯನ ಕಸ್ಟಡಿ ಅಂತ್ಯವಾಗುವಂತ ಸಮಯ ಬಂದಾಗ ಈ 4 ಜನರನ್ನ ಕರ್ಸ್ಕೊಳ್ತಾರೆ. ನೋಡಿ, ವಿಠಲ್ ಗೌಡನನ್ನ ಕಟ್ಟ ಕಡೆಯದಾಗಿ SIT ತನಿಖಾ ತಂಡ ಕರ್ಸ್ಕೊಂಡಿರೋದು. ಮೊದಲಿಗೆ ಕರ್ಸ್ಕೊಂಡಿದ್ದು ಅಭಿಷೇಕನ್ನ. ಕಾರಣ ಇಷ್ಟೇ, ಅಭಿಷೇಕ್ ತನ್ನ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದ್ದ ಆ ವಿಡಿಯೋದಲ್ಲಿ ಕಡೆಯ 3 ನಿಮಿಷದಲ್ಲಿ ಒಂದು 5 ಸೆಕೆಂಡ್ ಒಂದು ವಿಡಿಯೋ ಕ್ಲಿಪ್ ಇದೆ. ಆ ವಿಡಿಯೋದಲ್ಲಿ ಒಂದು ಕಾರ್ನಲ್ಲಿ ಚೀಲವನ್ನ ಎತ್ತಿಕೊಂಡು ಹೋಗೋದು, ಆ ವಿಡಿಯೋ ಅನುಮಾನಕ್ಕೆ ಕಾರಣವಾಗಿತ್ತು. ಅಭಿಷೇಕ್ನ ಕರೆಸ್ತಾರೆ, ಡ್ರಿಲ್ ಮಾಡ್ತಾರೆ ಅಭಿಷೇಕ್ಗೆ. ರಾತ್ರಿ ಹಗಲು ಆತನನ್ನ ಹೆಚ್ಚಿನ ವಿಚಾರಣೆ ಒಳಪಡಿಸ್ತಾರೆ. ಆತ ಆರಂಭದಲ್ಲಿ ಬಾಯಿ ಬಿಟ್ಟಿರ್ಲಿಲ್ಲ, ಆದ್ರೆ ಆ ಬಳಿಕ ತನಗೆ ಗಿರೀಶ್ ಮಟ್ಟಣ್ಣನವರೆಲ್ಲ ಹೇಳಿದ್ರು ಅಂತ ಹೇಳಿ ಇದು ಒಂದಷ್ಟು ಉತ್ತರವನ್ನ ಕೊಟ್ಟಾಗ ಆ ಬಳಿಕ ಜೊತೆಯಲ್ಲಿ ಯಾರು ಬಂದಿರು ಅಂತ ನೋಡಿದಾಗ ಜಯಂತ್ ಹೋಗಿರ್ತಾರೆ. ಹಾಗಾಗಿ ಅಭಿಷೇಕ್ನ ಬದಿಗಿಟ್ಟು ಜಯಂತನ್ನ ಕರ್ಸ್ಕೊಳ್ತಾರೆ. ಜಯಂತನ ಹೆಚ್ಚಿನ ವಿಚಾರಣೆ ಒಳಪಡಿಸ್ತಾರೆ, ಜಯಂತನಿಗೂ ಕೂಡ ಡ್ರಿಲ್ ಮಾಡ್ತಾರೆ. ಆಗ ಆತ ಹೇಳುವಂತದ್ದು ಗಿರೀಶ್ ಮಟ್ಟಣ್ಣವರ ಹತ್ರ. ಗಿರೀಶ್ ಮಟ್ಟಣ್ಣವ್ರನ್ನ ಕರ್ಕೊಂಡ್ಬರ್ತಾರೆ, SIT ಕಚೇರಿಗೆ ಕರೆಸ್ತಾರೆ, ಆತನನ್ನ ವಿಚಾರಣೆಗೊಳಪಡಿಸ್ತಾರೆ. ಗಿರೀಶ್ ಮಟ್ಟಣ್ಣನವನ್ನ ವಿಚಾರಣೆಗೊಳಪಡಿಸಿದಾಗ ತಲೆಬುರುಡೆ ತಂದಿದ್ದು ಯಾರು, ನಿಮ್ ಕೈ ಕೊಟ್ಟಿದ್ದು ಯಾರು ಅಂತೇಳಿ ಪ್ರಶ್ನೆಯನ್ನ ಮಾಡಿದಾಗ ಅಂತಿಮವಾಗಿ ಹೆಸರು ಬರೋದೇ vittal gowda ಹೆಸರು. vittal gowda ಹೆಸರು ಈಗ ಬಂದಾಯ್ತು, ವಿಠಲ್ ಗೌಡನ ವಿಚಾರಣೆ ಕರೆದಾಯ್ತು. ಆತನನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆರಂಭದಲ್ಲಿ ಅವರು ಒಪ್ಪಿಕೊಂಡಿರಲಿಲ್ಲ ಅಂತ ಕಾಣಿಸುತ್ತೆ. ಆದ್ರೆ ಇವತ್ತು ಮಧ್ಯಾಹ್ನ vittal gowda ಕೂಡ ಒಪ್ಕೊಂಡಿದ್ದಾರೆ, ಹೌದು ನಾನೇ ತಂದು ಕೊಟ್ಟಿದ್ದು ಆ ತಲೆಬುರುಡೆನ ಅಂತೇಳಿ, ಬಂಗ್ಲಾ ಗುಡ್ಡೆನ ತಂದು ಕೊಟ್ಟಿದ್ದೀನಿ ಅಂತೇಳಿ ಆತನು ಕೂಡ SIT ತನಿಖಾ ತಂಡದ ಮುಂದೆ ಸತ್ಯವನ್ನ ಒಪ್ಪಿಕೊಂಡಿದ್ದಾನೆ ಅಂತ ಹೇಳಲಾಗ್ತದೆ. ಹಾಗಾಗಿ ಇಲ್ಲಿ ಪಾತ್ರಧಾರಿಗಳು, ಸೂತ್ರಧಾರಿಗಳು ಯಾರೆಲ್ಲ ಇದ್ದಾರೆ ಅಂತೇಳಿ ನಾವು ನೋಡಿದಾಗ ಇಲ್ಲಿ ಚಿನ್ನಿಯನನ್ನ ಇಟ್ಟುಕೊಂಡು ಇವರೆಲ್ಲ ಆಟವನ್ನ ಆಡಿದ್ರ, ಒಂದ್ ರೀತಿಯಲ್ಲಿ ಬಯಲಾಟವನ್ನ ಮಾಡ್ಬಿಟ್ರ, ಬೇರೆ ಬೇರೆ ಆಯಾಮದಲ್ಲಿ ಅವರು ಮಾತುಗಳನ್ನ ಆಡಿ ಬೇರೆ ಸ್ವರೂಪವನ್ನ ಪಡೆದುಕೊಳ್ಳುವಂತೆ ಸೌಜನ್ಯ ಹೋರಾಟವನ್ನ ಮಾಡಿಬಿಟ್ರ ಅನ್ನುವ ಅನುಮಾನಗಳು ಕಾಡ್ತಾ ಇದೆ. ಹಾಗಾಗಿ ಈ ನಾಲ್ವರಿಗೂ ಕೂಡ ಒಂದು ಹಂತದಲ್ಲಿ ಮುಳುವಾಗುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಈ ಎಲ್ಲಾ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಬಹುತೇಕ ಅವರ ಮುಂದಿನ ಹಂತದ ತನಿಖೆಯ ಸಂದರ್ಭದಲ್ಲಿ ಬಂಧನ ಆದ್ರೂ ಆಗಬಹುದು, ಅದನ್ನು ಕೂಡ ಅಲ್ಲಗೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. Veeresh.
Okay, thank you Nagendra ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ ಸ್ವತಃ ಇದೀಗ.